ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಮಖಂಡಿ ನಗರದ ತಾಲೂಕಾ ಪಂಚಾಯಿತಿಯ ಮುಂದೆ ಗ್ರಾಮ ಪಂಚಾಯಿತಿ ನೌಕರರ ಪ್ರತಿಭಟನೆ ಮೇ 20ರ ಮಂಗಳವಾರ ಬೆಳಗ್ಗೆ 11 ಗಂಟೆ ಸಂದರ್ಭ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಎಂಬಿ ನಾಡಗೌಡ ಅವರ ಆದೇಶದಂತೆ ಗ್ರಾಮ ಪಂಚಾಯಿತಿ ನೌಕರರಿಗೆ ಕನಿಷ್ಠ ವೇತನ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳ ಮುಂದೆ ನೌಕರರು ಮುಷ್ಕರವನ್ನು ಆರಂಭಿಸಿದ್ದಾರೆ. ಅದೇ ರೀತಿ ಜಮಖಂಡಿ ನಗರದ ತಾಲೂಕಾ ಪಂಚಾಯಿತಿಯ ಮುಂದೆ ನೌಕರರ ಸಂಘದ ಅಧ್ಯಕ್ಷ ಸಂಜೀವ್ ನಾಯಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಆರಂಭವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿರುವ ಸಂಜೀವ್ ನಾಯಕ್ ಅವರು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ಗ್ರಾಮ ಪಂಚಾಯಿತಿಯ ನೌಕರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಪ್ರತಿಭಟನೆಯನ್ನು ಮುಂದುವರೆಸಿದ್ದಾರೆ.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ CITU ಸಂಯೋಜಿತ ಕರ್ನಾಟಕ ರಾಜ್ಯ ಸಮಿತಿ ತಾಲೂಕಾ ಜಮಖಂಡಿ ತಾಲೂಕಾ CITU ಸಂಘದ ಅಧ್ಯಕ್ಷರು ಸಂಜೀವ್ ನಾಯಕ. ಇವತ್ತು ಧರಣಿ ಮಾಡುವಂಥ ಮುಖ್ಯ ಉದ್ದೇಶ ಏನಂತಂದ್ರೆ, ಗ್ರಾಮ ಪಂಚಾಯತಿ ನೌಕರರ ಹಲವಾರು ರೀತಿಯಾಗಿರ್ತಕ್ಕಂಥ ಬೇಡಿಕೆಗಳನ್ನ ಸರ್ಕಾರ ಆಗಲಿ ಇನ್ನೂ ಈಡೇರಿಸಿಲ್ಲ. ಯಾಕಂತಂದ್ರೆ ಗ್ರಾಮ ಪಂಚಾಯತಿ ನೌಕರರಿಗೆ 30 ಕನಿಷ್ಠ ವೇತನವನ್ನು ನೀಡಬೇಕಂತೇಳಿ ಕೋರ್ಟಿಂದ ಆದೇಶ ಆದರೂ ಕೂಡ ಇನ್ನೂವರೆಗೆ ನಮಗೆ ಜಾರಿಯಾಗಿಲ್ಲ. ಮುಂದೆ ಗ್ರಾಮ ಪಂಚಾಯತಿ ನೌಕರರಿಗೆ ಸಿಕ್ಕಾಪಟ್ಟೆ ಕೆಲಸ ಒತ್ತಡ ಹೆಚ್ಚಿದೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ನೌಕರರಿಗೆ ಕೇವಲ 8 ತಾಸು ಡ್ಯೂಟಿ ಇರೋದನ್ನು ಇವತ್ತು ರಾತ್ರಿ ಹಗಲಿನೂ ಕೂಡ ಕೆಲಸದ ಒಂದು ಒತ್ತಡ ಬರ್ತಾ ಇದೆ. ಅದ್ರ ಜೊತೆಗೆ ಸಂಬಳನೂ ಕೂಡ ಕಡಿಮೆ ಆಗಿದೆ. ನಮ್ಮ ದಿನನಿತ್ಯ ಇರ್ತಕ್ಕಂಥ ನಮ್ಮ ಆಶೆಗಳನ್ನು ಈಡೇರಿಸ್ಕೊಳ್ಳೋಕ್ಕೂ ನಮ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಕೇವಲ 17ರಿಂದ 18 ಸಾವಿರ ಪೇಮೆಂಟ್ ಬರ್ತಾ ಇದೆ. ನಮ್ಮ ಮಕ್ಕಳಿಗೆ ದೊಡ್ಡ ದೊಡ್ಡ ಸ್ಕೂಲಿಗೆ ಹಾಕಕ್ಕೂ ಕೂಡ ಒಂದು ಇದಾಗುವಲ್ಲ. ಅದ್ರ ಸಂಬಂಧಾಗಿ ನಾವು ಕನಿಷ್ಠ ವೇತನ 31,000 ರೂಪಾಯಿ ಕೊಡ್ಬೇಕಂತ ಹೇಳಿ ನಮ್ಮ ಕೋರ್ಟಿಂದ ಆದೇಶ ಕೂಡ ಆದರೂ ಕೂಡ ಇಲ್ಲಿವರೆಗೆ ಯಾವುದೇ ರೀತಿಯಾಗಿ ನಮ್ಗೆ ಬರ್ತಾ ಇಲ್ಲ. ಅದಕ್ಕಾಗಿ ಮುಂದೆ ಕೆಲವಷ್ಟು ಗ್ರಾಮ ಪಂಚಾಯತ್ ನೌಕರರಿಗೆ ಕನಿಷ್ಠ ವೇತನ 36,000 ಮಾಡಬೇಕು, ಸೇವಾ ಹಿರಿತನ ಪರಿಗಣಿಸಿ ವೇತನ ನಿಗದಿ ಮಾಡಬೇಕಂತ ಒತ್ತಾಯಿಸುತ್ತೇವೆ. ಅದ್ರ ಜೊತೆಗೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪಿಂಚಣಿಯನ್ನು ಕೂಡ ಇಲ್ಲ. ಇವತ್ತು ನಾವು ಗ್ರಾಮ ಪಂಚಾಯತ್ ನೌಕರರು ಇವತ್ತು ರಿಟೈರ್ಡ್ ಆದ ತಕ್ಷಣ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪಿಂಚಣಿ ಆಗಲಿ 100 ರೂಪಾಯಿ ಯಾರು ಕೊಡ್ತಕ್ಕಂಥದ್ದಿಲ್ಲ. ಮತ್ತು ಸೇವಾ ಭದ್ರತೆ ಕೂಡ ನಮಗೆ ಇಲ್ಲ. ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಈಗ ವೈದ್ಯಕೀಯ ಸಿಬ್ಬಂದಿ, ವೈದ್ಯಕೀಯ ಒಂದು ಯಾವುದೇ ಕೂಡ ಸೇವೆಗಳು ನಮಗೆ ಇಲ್ಲ ಆಗೈತಿ. ಅದ್ರ ಜೊತೆಗೆ PFನು ಕೂಡ ಇಲ್ಲ ಸರ್. ಅದ್ರ ಜೊತೆಗೆ ಕನಿಷ್ಠ ಪಿಂಚಣಿ ಕನಿಷ್ಠ 6,000 ರೂಪಾಯಿ ನಿಗದಿಗಾಗಿ ಒತ್ತಾಯಿಸುತ್ತೇವೆ. ಎಲ್ಲ ಗ್ರಾಮ ನೌಕರಿಗೆ SD ನೇಮಕಾತಿಗೆ ಒತ್ತಾಯಿಸುತ್ತೇವೆ ಸರ್.
ಗ್ರಾಮ ಪಂಚಾಯತಿ ಬೇಡಿಕೆಗಳನ್ನು ಈಡೇರಿಸಲೇಬೇಕು, ಈಡೇರಿಸಲೇಬೇಕು, ನ್ಯಾಯ ಬೇಕು.